ಶೇಂಗಾದ ಹೋಳಿಗೆ, ಶಾವಿಗೆ ಪಾಯಸ ಎಲ್ಲ ಮಾಡ್ಬೇಕಂತ. ನಂಗೆ ಏನೇನು ಬರ್ತೈತೋ ಎಲ್ಲ ಮಾಡ್ತೇನೆ. ಅತ್ತೆ ಶೇಂಗಾದ ಹೋಳಿಗೆ ಮಾಡಕ್ಕೆ ಹೇಳ್ತಾನಂತಂದ್ರು, ಅವ್ರು ಬರೋಣ, ಅವ್ರನ್ನ ಕೇಳ್ತಾನೆ. ಅಲ್ಲಿವರೆಗೂ ಶಾವಿಗೆ ಪಾಯಸ ಆದರೂ ಮಾಡ್ತೇನೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋಸ್ ಹೆಂಗೆ ಬರಾಕತ್ತಾವು, ಎಲ್ಲ ಚಲೋ ಬರತ್ತಾವೇನ್ರಿ? ಮತ್ತು ಒಂದು ಅತ್ತೆ ಒಂದು ಕಾಲ ಸೊಸೆಗೊಂದು ಕಾಲ ಹೆಂಗೆ ಬರಾಕತ್ತತಿ, ಎಲ್ಲನೂ ಯಾವ ರೀತಿ ಬರತ್ತ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಟೈಪ್ ಮಾಡ್ಕೊಳ್ಳಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ನೋಡಿ, ಈ ಇಂಥ ಹಬ್ಬದಲ್ಲೂ ಕೂಡ ನಿಮಗೋಸ್ಕರ ಅಂತ ಹೇಳಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ಲೀಸ್ ತಪ್ಪದೆ ಎಲ್ಲರೂ ನೋಡಿ, ವ್ಯೂಸ್ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ವ್ಯೂಸ್ ಜಾಸ್ತಿ ಬರ್ತಾನೆ ಇಲ್ಲ, ತುಂಬ ಕಡಿಮೆ ವ್ಯೂಸ್ ಬರುತ್ತೆ, ತುಂಬ ಬೇಜಾರಾಗುತ್ತೆ ಒಂದೊಂದ್ಸರಿ. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಬೆಳಿಗ್ಗೆ ಎದ್ದು ಅಡುಗೆನೆಲ್ಲ ಪೆಂಡಿಂಗ್ ಇಟ್ಟು ನಿಮಗೋಸ್ಕರ ನೀವು ನೋಡಲಿ ಅಂತ ಹೇಳಿ ನಾನು ವಿಡಿಯೋನ ಮಾಡ್ತೀನಿ. ಬಟ್ ಆದರೆ ಯಾರೂ ಅಷ್ಟು ನೋಡೋಂಗಿಲ್ಲ ಅಂತ ಅನಿಸುತ್ತೆ. ಒಂದು ವಿಡಿಯೋಸ್ ಮಾ ಒಂದು ವಿಡಿಯೋನ ಮಾತ್ರ ಐವತ್ತು ನಾಲ್ಕು ಸಾವಿರ ಜನ ನೋಡಿದ್ದಾರೆ. ಉಳಿದಿದ್ದು ಯಾವ ವಿಡಿಯೋನ ಈ ಥರ ನೋಡಿಲ್ಲ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಕ್ರಿಶ್ ನನ್ನನ್ನು ಬಿಟ್ಟು ಹೋದ. ಆದ್ರೆ ಮನೆಗೆ ಯಾರ್ಯಾರೋ ಬರಾಕತ್ತಾರ, ನನಗೆ ಇವ್ರು ಯಾರೂ ಗೊತ್ತಿಲ್ಲ, ಇವ್ರು ನನಗೆ ಪರಿಚಯನೂ ಇಲ್ಲ. ನಾನು ಹೆಂಗಪ್ಪ ಇಲ್ಲಿರಲಿ? ಆದ್ರೆ ಕ್ರಿಷ್ಕ ಮಾತು ಕೊಟ್ಟೇನು, ಮನೆ ಬಿಟ್ಟು ಹೋಗಲ್ಲ ಅಂತ ಹೇಳಿ. ಏನೇ ಕಷ್ಟ ಆದರೂ ಪರವಾಗಿಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿದ್ದೀನಿ. ಆದ್ರೆ ಇಲ್ಲಿ ನನಗೆ ಇರೋಕ್ಕಾಗ್ತಾ ಇಲ್ವಲ್ಲ, ಏನು ಮಾಡಲಿ? ಸುಂದ್ರಿ, ಏನು ಮಾಡ್ತಾ ಇದೀಯಾ? ಶಾವಿಗೆ ಪಾಯಸ ಮಾಡ್ಯಾ? ಹ್ಞೂ ಅತ್ತೆಮ್ಮ, ಶಾವಿಗೆ ಪಾಯಸ ಮಾಡೀನಿ. ನೀವು ಶೇಂಗಾದ ಹೋಳಿಗೆ ಮಾಡೋದು ಹೇಳಿದ್ರ ಅದನ್ನೂ ಮಾಡಿದ್ರಾಯ್ತು. ನೋಡ್ ಸುಂದ್ರಿ, ಅವರೆಲ್ಲ ಮಾತಾಡೋ ಮಾತಿಗೆ ನೀನು ಬೇಜಾರು ಮಾಡ್ಕೋಬೇಡ. ಯಾಕಂತಂದ್ರೆ ಅವರು ಹಂಗ ಇವಾಗಿಂದಲ್ಲ, ನಮ್ಮ ನಾದ್ನಿ ನಮ್ಮ ಮನೆಗಿದ್ದಾಗ ನನಗೆ ಎಷ್ಟು ಕಾಡಿದಾಳ ಗೊತ್ತು, ಭಾಳ ಕಾಡಿದಾಳ. ಆದ್ರೆ ಇವಾಗ ನೀನೇನು ಕಾಡಾಕ ಇಲ್ಲಿಗೆ ಬಂದಿದ್ದಾಳ ಅಂತ ನನಗೆ ಅನ್ಸಾತಿ. ನೀನು ಆಕಿಯಿಂದ ಸ್ವಲ್ಪ ಹುಷಾರಾಗೇ ಇರು, ಸರಿನಾ? ಅವರು ಇವಾಗಂತ ಅಲ್ಲ ಸುಂದ್ರಿ, ಮೊದ್ಲಿಂದನೂ ನನ್ನ ಹಂಗೆ ಕಾಡ್ಕೊಂತ ಬಂದಾರ. ಈಗ ನಮ್ಮ ನಾದ್ನಿ ಅಂತೂ ಫಿಟ್ಟಿಂಗ್ ಇಳಿದ್ರಾಗ ನಂಬರ್ ಒನ್ ಅದಾಳಾಕಿ. ನೀನು ಆಕಿನಿಂದ ಸ್ವಲ್ಪ ಹುಷಾರಾಗಿರು. ನಾನು ಅನ್ಕೊಂಡಿದ್ದಿಲ್ಲ ಆಕೆ ಹಿಂಗದಾಳ ಅಂತ ಹೇಳಿ, ಆದ್ರೆ ಆಕಿ ಭಾಳನ ಚಾಲಾಕಿ ಅದಾಳ. ಹ್ಞೂ ಇವಾಗ ಆಕಿ ಮನೆಗೆ ಬಂದಾಳಂತಂದ್ರ ಏನೋ ಕಾದತಿ ಅಂತ ನನಗೆ ಅನ್ಸಾತಿ. ಅದ್ರಾಗ ಮಕ್ಕಳನ್ನ ಬೇರೆ ಕರ್ಕೊಂಡು ಬಂದಾಳ. ಹ್ಞೂ ನಾವು ನಮ್ಮ ತಕ್ಕ ಮಟ್ಟಿಗೆ ಹುಷಾರಾಗಿ ಇರಬೇಕು, ಇಲ್ಲ ಅಂದ್ರೆ ಒಂದು ಗತಿ ಅವ್ರು ನಮ್ಗೆ ಕಾಣಿಸೇ ಬಿಡ್ತಾರ. ಹ್ಞೂ ನನಗೂ ಯಾಕೋ ಅನ್ಸಾಕತತಿ, ಇಲ್ಲಿ ಏನೋ ಆಗ್ತತಿ ಏನೋ ಅನ್ನೋರಂಗ ಆಗ ಅನ್ಸಾಕತತಿ. ನೀನೇನು ಯೋಚನೆ ಮಾಡಬೇಡ, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀನಿ, ಸರಿನಾ? ಅಯ್ಯೋ ಅತ್ತೆಮ್ಮ, ನೀವು ಇಷ್ಟೊಂದು ಧೈರ್ಯ ಹೇಳಿ ಇಷ್ಟು ನನ್ನ ಜೊತೆ ಇರ್ತೀನಿ ಅಂತ ಭರವಸೆ ಕೊಟ್ಮೇಲೆ ನಂಗೇನು ಬೇಜಾರಿಲ್ಲ. ಅವ್ರು ಏನೇ ಎಷ್ಟೇ ಕಷ್ಟ ಕೊಟ್ಟರು ಪರವಾಗಿಲ್ಲ, ನೀವು ನನ್ನ ಜೊತೆಗೆ ಇರ್ತೀರಾ ಅಂತಂದರೆ ನಾನು ಧೈರ್ಯವಾಗಿರ್ತೀನಿ ಅತ್ತೆಮ್ಮ. ಶೇಂಗಾದ ಹೋಳಿಗೆನೂ ಮಾಡಿದ್ದಾಗೈತಿ, ಇನ್ನೇನಾದರೂ ಇದ್ರೆ ಅವರ ಮಾಡ್ಕೋತಾರ, ನೀನೇನು ಯೋಚನೆ ಮಾಡಬೇಡ, ಸರಿನಾ? ನೀನು ಭಾಳ ತಲೆನೂ ಕೆಡಿಸ್ಕೋಬೇಡ ಸುಂದ್ರಿ ಅವ್ರ ಇಂದ. ನೋಡು, ಶಾವಿಗೆ ಪಾಯಸ ಅಂದಿದ್ರೆ ಶಾವಿಗೆ ಪಾಯಸ ಆಗೈತಿ, ಶೇಂಗಾದ ಹೋಳಿಗೆನೂ ಮಾಡಿಟ್ಟನು. ಈ ಕಡೆ ಕಡಾಯಿನಾಗ ಇದು ಪಲ್ಯ ಐತಿ, ಆ ಕಡೆ ಇದ್ರಾಗ ಸಾಂಬಾರು ಕುದಿಯತೈತಿ. ಇನ್ನು ಆಮೇಲೆ ಅನ್ನಕ್ಕೊಂದ ಇಟ್ರಾಯ್ತು, ಸರಿನಾ? ಬಾ. ಅದಕ್ಕೆ ಏನು ಮಾಡ್ತಾ ಇದ್ದೀರಾ ಇಲ್ಲಿ? ಅಯ್ಯೋ, ಎಲ್ಲ ನೀವೇ ಮಾಡಿಬಿಟ್ರೆ ನಡಿಗೆ. ಈಕೆ ನೋಡಿದ್ರೆ ಈ ಕಡೆ ಇದ್ದಾಳೆ, ನೀವು ನೋಡಿದ್ರೆ ಆ ಕಡೆ ಇದ್ರಿ. ಕೆಲಸದಾಕಿ ಮಾಡೋದಿರಲ್ಲ, ನೀವೇ ಮಾಡಿದ್ರ ಹೆಂಗ?
ನೋಡು ಪ್ರೇಮ, ಪದೇ ಪದೇ ಆಕಿನ ಕೆಲಸಕ್ಕೆ ಕೆಲಸಕ್ಕೆ ಅನ್ನಕ್ಕೆ ಹೋಗಬೇಡ. ಆಕಿ ನನ್ನ ಸೊಸಿ ಅದಾಳ, ನೀನ್ ಹಿಂಗಂದ್ರೆ ನನಗೆ ಸಿಟ್ಟು ಬರ್ತೈತಿ. ಅಲ್ಲ ವೈನಿ, ನೀವು ನನ್ನ ಸಪೋರ್ಟಿಗೆ ನಿಲ್ಲೋದ್ ಬಿಟ್ಟ ಈಕಿ ಪರವಾಗಿ ನಿಲ್ತಾರೇನು? ಓಹೋ, ನಿಮಗ ಮನಿ ಮಗಳಕ್ಕಿಂತ ಕೆಲಸದಾಕಿನ ಮುಖ್ಯ ಅದೇನ? ಹಾ, ಈಗ ಆಕಿನ ಮದ್ವೆ ಮಾಡ್ಕೊಂಡಿರವ ಫಾರಿನ್ಗೆ ಹೋಗಿ ಕುಂತಾನ. ಆದ್ರ ನೀವು ಈಕಿ ಪರವ ಇಸ್ಕೊಂಡ ನಮ್ಮನ್ನೆಲ್ಲ ಕೆಟ್ಟವ್ರು ಮಾಡಕ್ ನೋಡಕತ್ತಾರೇನ? ಓ, ನೀವು ಹಿಂಗೆ ಮಾಡ್ತಾರಂತ ನಾನು ಅನ್ಕೊಂಡಿರ್ಕಿಲ್ಲ ಬಿಡ್ರಿ. ಅಯ್ಯೋ ಪ್ಲೀಸ್ ನೋಡಿ ಅಕ್ಕ, ಅತ್ತೆ ಮಗ ಏನು ಅನ್ನಕ್ಕೆ ಹೋಗಬೇಡಿ. ಅವರು ತುಂಬ ಒಳ್ಳೆಯವರು. ಅವರು ನಿಮ್ಗೇನು ಅಂದಿಲ್ಲ, ಅವರ ನನಗೆ ಅಂದಿರೋದು. ಅದು ನಿಮ್ಗೆ ನಿಮಗೆ ಅಂದಿರೋ ಹಾಗೆ ಅನಿಸ್ತಾ ಇದೆ. ಅವರು ನಿಮ್ಮನ್ನ ಒಳ್ಳೆಯವರಾಗಿ ಹೇಳ್ತಾ ಇರೋದು. ಆದ್ರೆ ಯಾಕೆ ನೀವು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ಏ ನಾಟಕ ರಾಣಿ, ಬಾಯಿ ಮುಚ್ಕೊಂಡು ಬಿದ್ದಿರು. ಏನು ನನ್ನ ಮುಂದೆ ನಾಟಕ ಮಾಡಕ್ ಬರ್ತೀಯೇನು? ನನ್ನ ನಿನ್ನ ಮುಂದೆ ಈ ನಾಟಕ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ಹಾಂ, ಏನೇ ಇದ್ರು ಅದನ್ನ ಈಕಿ ಮುಂದೆ ಅದಾಳಲ್ಲಿ ನಮ್ಮ ವೈನಿ, ಆಕಿ ಮುಂದಿಟ್ಕೋ. ನಾನು ಬಾಯಿ ತುಂಬ ಅತ್ಗಿ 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 ಅಂತ ಕರೆದ್ರ ಹಾಂ ಈಕಿ ಯಾಕೋ ತಲೆ ಮೇಲೆ ಏರ್ಕುಂದ್ರು ಹಂಗದಾಳ. ಹ್ಞೂ, ಅಣ್ಣನ ಹೆಂಡತಿ ಅಂತ ಭಾಳ ಸಲಿಗೆ ಕೊಟ್ಟಾನಲ್ಲ, ಅದಕ್ಕೆ ಹಿಂಗೆ ಮಾಡ್ತಾಳ. ಹಾಂ ನೋಡ್ರಿ, ಮಾಡಿದ್ರೇನು ತಿನ್ನಾಕ? ಇನ್ನೂ ಮಾಡಿಲ್ಲ. ಅವಾಗ ಎಷ್ಟೊತ್ತಾಯ್ತು ನಾವು ಬಂದು, ಇನ್ನೂ ನಮ್ಗೆ ಒಂದು ಕಪ್ ಚಹಾ ಕೊಟ್ಟಿಲ್ಲ ನೀವು. ಹಾಂ, ಮಾಡಂತಂದ್ರ ಇನ್ನೂ ನಿಮಗೆ ಮಾಡಕ್ಕೆ ಎಷ್ಟೊತ್ತು ಬೇಕಾಕತಿ? ಒಂದು ಶೇಂಗಾದ ಹೋಳಿಗೆ ಮಾಡಿ ಶಾವ್ಗೆ ಪಾಯಸ ಮಾಡಕ್ಕೆ ಎರಡು ತಾಸು ಬೇಕೇನು ನಿಮಗೆ? ಹಾಂ, ಅವ್ವನ್ ಕರೆದ ಗೊತ್ತಾಕತ್ ನಿಮಗೆ. ಅಯ್ಯೋ ನನ್ನಿಂದಾಗಿ ಪಾಪ ನೀವು ಅತ್ತೆಮ್ಮಗೆ ಏನು ಅನ್ನಕ್ಕೆ ಹೋಗಬೇಡಿ. ಬೇಕಿದ್ರೆ ನನ್ನ ಬೈರಿ, ನಾನು ಬೈಸ್ಕೋತೀನಿ, ಅವ್ರಿಗೇನು ಅನ್ನಕ್ಕೆ ಹೋಗಬೇಡಿ. ಏ ಸುಂದ್ರಿ, ನೀನು ಸುಮ್ಮನೆ ಇರು. ಆಕಿ ಹಂಗ, ಆಕಿ ಇವಾಗಲ್ಲ ಮೊದ್ಲಿಂದನೂ ಹಂಗ ಅದಾಳಾಕಿ. ಆಕಿಗೆ ನೀನು ಎಷ್ಟು ಹೇಳಿದ್ರು ಅರ್ಥನ ಆಗಂಗಿಲ್ಲ. ನೀನು ಹೋಗು, ಎಲ್ಲ ಕೆಲಸ ಅಂತೂ ಆಯ್ತಲ್ಲ, ನಾನು ಆಫ್ ಮಾಡಿ ಬರ್ತಾನ. ನೀನು ಹೋಗಿ ರೂಮ್ನಾಗ ಕುಂದ್ರು, ಅದೇನೋ ಓದ್ಕೋದೈತಂದೆಲ್ಲ, ಜಾನನ್ ಜೊತೆ ಸೇರಿ ಓದ್ಕೊಳ್ಳೋಗು. ಸುಮ್ಮನೆ ಇಲ್ಲಿದ್ರೆ ಎಲ್ಲನೂ ಅದು ಮಾಡು ಇದು ಮಾಡು ಅಂತ ನಿಂಗೆ ತಲೆ ತಿಂತಾರೆ. ಹೋಗೊಳಗ. ಇಲ್ಲ ಅತ್ತೆಮ್ಮ, ಅವು ಸ್ವಲ್ಪ ಬಾಂಡೆ ಅದಾವು, ನಾನು ಅವೆಲ್ಲ ತೊಳ್ಕೊಂಡು ಬರ್ತೀನಿ ಹೋಗಿ. ಅವೆಲ್ಲ ಒಮ್ಮೆ ಊಟ ಮಾಡಿದ್ಮೇಲೆ ತೊಳೆಯುವಂತೆ. ಇವಾಗ ಒಳಗೆ ಹೋಗಂತ ಹೇಳಿದ್ದೆ ಇಲ್ಲ ನಿನಗೆ? ಸುಮ್ಮನೆ ಒಳಗೆ ಹೋಗು. ಅದು ಅತ್ತೆಮ್ಮ. ಸುಂದ್ರಿ, ಒಳಗೆ ಹೋಗು ಅಂತ ಹೇಳಿದ್ನಿಲ್ಲ. ಸರಿ ಅತ್ತೆಮ್ಮ. ಆ ನಿಮ್ಮ ಕೆಲಸ ಹಾಕಿ ಸೊಸಿ ಮುಂದೆ ನನ್ನನ್ನು ಅವಮಾನ ಮಾಡ್ತೇನೇನ್ರಿ ವೈನಿ? ನೀವು ಈ ರೀತಿ ಮಾಡ್ತಾರಂತ ನಾನು ಅನ್ಕೊಂಡಿರ್ಲಿಲ್ಲ. ಆಕಿನ ಮಳ್ಳಿ ಹಂಗ ಒಳಗೆ ಕಳಿಸಿ ಇಲ್ಲಿ ನನ್ನ ಜೊತೆ ನೀವು ಜಗಳ ಮಾಡಕ್ ನೋಡಕತ್ತರೇನ? ಅಲ್ಲ, ಮನೆಗೆ ಅಪರೂಪಕ್ಕ ಬಂದೀನಿ, ಒಂದಿನ ಆದ್ರೂ ಅಮ್ ಮಮ್ಮಿ ಇಲ್ದಾಗ ನನ್ನ ಕರ್ದರೇನ್ರಿ ನೀವು? ಹಾಂ, ಹಬ್ಬಕ್ಕೆ ಬಾ ಅದಕ್ಕೆ ಬಾ ಇದಕ್ಕೆ ಬಾ ಅಂತ ಏನಾದ್ರೂ ಕರ್ದರ? ಒಂದಿನ ಹಬ್ಬಕ್ಕೆ ಕರ್ದಿಲ್ಲ, ಒಂದು ಎದಕ್ಕೂ ಕರ್ದಿಲ್ಲ. ನೋಡಕ ದೊಡ್ಡ ಮನಿ, ದೊಡ್ಡ ಮಂದಿ. ಓ, ನಿಮ್ಗೆಲ್ಲರೂ ಅಮ್ಮೋರ್ ಬೇರೆ ಅನ್ನೋದು ಕೇಡ. ನಾನ ನಮ್ಮ ಅಣ್ಣನ ಮನಿ, ನಮ್ಮನ್ನ ಕರಿತಾನು ಹೋಗ್ಬೇಕು ಅಂತ ಆಸೆ ಇಟ್ಕೊಂಡು ಕುಂತ್ರ ನೀವು ಒಂದಿನಾರ ಪ್ರೇಮ ಹೆಂಗದಿವ ಮನೆಗೆ ಬಾ ಹಬ್ಬಕ್ಕೆ ಬಂದು ಹೋಗಂತಿಕಾಸ ನೀವೇನು ಕೊಡ್ದಿದ್ರು ಪರವಾಗಿಲ್ರಿ, ಒಂದು ಮಾತು ಕರೀದು ಅಂದ್ರೆ ನಾವೇನು ಸತ್ತವ ಅನ್ಕೊಂಬಿಟ್ರಿ ಬಿಟ್ಟು ನೀವು. ಅಯ್ಯೋ ನೋಡ್ ಪ್ರೇಮ, ನಾನೇ ನಿನಗೇನು ಬರಬೇಡ ಅಂತ ಹೇಳಿದ್ನ? ನಿನಗೆ ಇಷ್ಟ ಬಂದಾಗ ನೀನು ಬರ್ಬೋದು, ಇಷ್ಟ ಇಲ್ದಾಗ ಹೋಗ್ಬೋದು ಅಂತ ನಾನು ನಿನಗೆ ಅವಾಗ ಹೇಳಿದ್ದೇನೆ. ನೀನು ಕರಿಬೇಕೇನು ನಾನು ಬಾ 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 ಅಂತ ಹೇಳಿ? ನಿನ್ಗೆ ಇಷ್ಟ ಬಂದಿದ್ರೆ ನೀನು ಬರ್ತಿದ್ಯಲ್ಲ, ನಿಂಗೆ ಇಷ್ಟ ಇಲ್ಲ ನೀನು ಬಂದಿಲ್ಲ. ಇವಾಗ ನಿಮ್ಮಪ್ಪ ಅಮ್ಮ ಬಂದರು, ಈಗ ನೀನು ಯಾರು ಕರೆದ್ರ ಅಥವಾ ನಾನೇನಾದರೂ ಫೋನ್ ಮಾಡಿ ಕರೆದ್ನ ನಿಮ್ಮ ಅಪ್ಪ ಅಮ್ಮ ಬಂದರು ಬಾ ಪ್ರೇಮ ಅಂತೇಳಿ? ಇಲ್ಲ ತಾನೇ. ಆದ್ರೆ ಇವಾಗ ನೀನೇ ಬಂದಿದ್ಯಾ, ಮತ್ತು ಇವಾಗ ಹೆಂಗೆ ಬಂದಿದ್ಯಾ? ಅವಾಗ ನೀನು ಹಂಗೆ ಬರಬೇಕಾಗಿತ್ತು. ನಾನೇ ಬರಬೇಡ, ನನ್ನ ಮನೆ ಬಿಟ್ಟು ಹೊರಗೆ ಹೋಗು ಅಂತ ಹೊರಗೆ ಹಾಕಿದ್ನ? ಇಲ್ಲ ಅಲ್ವಾ? ಅಯ್ಯೋ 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 ಅಯ್ಯೋ, ಏನು ವೈನಿ ನೀವು ಈ ರೀತಿ ಎಲ್ಲ ಮಾತಾಡಕತ್ತೀರಿ? ಅಂದ್ರೆ ನಮ್ಮ ಮನೆಗೆ ನಾನು ಬರಾಕ ನಿಮ್ಮ ಪರ್ಮಿಷನ್ ತಗೋಬೇಕೇನ? ಇದು ನಮ್ಮ ಅಣ್ಣನ ಮನೆ ಐತಿ, ನಿಮ್ದಲ್ಲ. ಅಯ್ಯೋ ನಾನು ಯಾವಾಗ ಹಂಗನ್ಯವ? ನಿನಗೆ ಇಷ್ಟ ಬಂದಾಗ ಬಾ ಅಂತ ಹೇಳಿನಲ್ಲ. ಅಯ್ಯೋ ನಾನು ಕರಿಬೇಕಾಗಿತ್ತು, ನಾವು ಯಾವ ಹಬ್ಬನೂ ಮಾಡಲಿಲ್ಲ ನೋಡು. ನಾನು ಜಾನು ಅಷ್ಟೇ ಇದ್ದಿದ್ದು ಮನ್ಯಾಗ. ಬಂದು ಕೃಷಿಗೆ ಎರಡು ವರ್ಷ ಆತಷ್ಟೇ. ಹಾಂ, ಎರಡು ವರ್ಷ ಮಟ ಅವ್ನು ಇಲ್ಲೇ ಅದಾನ. ಎರಡು ವರ್ಷದಾಗ ಏನೇನೋ ಆಗೋಯ್ತು ಅಂತದ್ರಾಗ ಮನ್ಯಾಗ ಇದಿರ್ಬೇಕಾದ್ರೆ ನನಗೆ ಕರಿಯಾಕ ನೆನಪಾಗಿಲ್ಲ. ಏನು ಅನ್ಕೋಕ ಹೋಗ್ಬೇಡ. ಹಾಂ, ಅಯ್ಯೋ ಅಯ್ಯೋ ನನಗೆ ಗೊತ್ತೈತು ತಗೋರಿ ವೈನಿ, ನನಗೆ ಗೊತ್ತೈತಿ ನೀವು ಬೇಕು ಬೇಕು ಅಂತನ ಹಿಂಗೆ ಮಾಡಾಕತ್ತೀರಿ. ನಾನಂದ್ರ ನಿಮಗೆ ಇಷ್ಟನ ಇಲ್ಲ. ನಾನು ಈ ಮನೆಗೆ ಬಂದ್ರೆ ಸಾಕು, ಯಾಕಾರ ಬಂದು ಅಂತೇಳಿ ಮುಖ ತಿರುಕೊಂಡ ಆ ಕಡೆ ಹೊಳ್ತೀರಿ ಅಲ್ಲ. ಅಯ್ಯೋ ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ಪ್ರೇಮ? ನಾನು ಯಾವಾಗ ನಿನಗೆ ಹಂಗೆ ಅಂದೇನಿ? ನಾನು ಕರಿಬೇಕಾಗಿತ್ತು, ಕರೆದಿಲ್ಲ, ನಂದ ತಪ್ಪಾಯ್ತು. ಸರಿನಾ? ತಪ್ಪಾಯ್ತು, ಸಾರಿ ಅಂತ ಕೇಳಾಕತ್ತೀನಿ. ಇನ್ನು ಮುಂದೆ ನಾನು ನಿನ್ನನ್ನು ಫೋನ್ ಮಾಡಿ ಕರಿತೀನಿ. ಇವಾಗ ನೀನು ಈ ಜಗಳನ ಮಾಡೋದು ಬಿಟ್ಟು ನಿನಗೆ ಶೇಂಗಾದ ಹೋಳಿಗೆ ಮಾಡಿ ಐತಿ, ಶಾವಿಗೆ ಪಾಯಸ ಮಾಡಿದ ಸುಂದ್ರಿ. ನೀನು ನಿನ್ನ ಮಗ ಹಾಕಿ ಕೊಡ್ತೀನಿ, ಕುಂದ್ರಿ ಊಟ ಮಾಡುವಂದ್ರೆ. ಬ್ಯಾಡ, ನನಗೇನು ಬ್ಯಾಡ, ನೀವ ತಿನ್ರಿ. ನಾನು ಇವಾಗ ಮಮ್ಮಿಗೆ ಹೇಳಿ ನನ್ನ ಮನೆಗೆ ಹೋಗ್ತೀನಿ. ಅಯ್ಯೋ ಏನಾಯ್ತು ಪ್ರೇಮ? ನಾನು ಏನು ಅನ್ನಿ ಅಂತ ಹೇಳಿ ನೀನು ಊರಿಗೆ ಹೋಗ್ಕನಂತ ಹೇಳಕತ್ತಿದ್ದಿ? ನೋಡ್ ಪ್ರೇಮ, ಈ ರೀತಿ ಎಲ್ಲ ಮಾಡಿ ಅತ್ತೆ ನನ್ನ ಬೈಯೋ ಹಂಗ ಮಾಡಬೇಡ. ಸುಮ್ಮನೆ ಯಾಕೆ ಜಗಳ ಆಡೋದು? ನಾನು ನಿನ್ನ ಸಾರಿ ಕೇಳಾಕತ್ತನಲ್ಲ, ಯಾಕೆ ಸುಮ್ಮನೆ ನೀನು ಇಷ್ಟೊಂದು ಕೋಪ ಮಾಡ್ಕೊಳಕತ್ತಿ? ಸುಮ್ಮನೆ ಕೋಪ? ನಾನು ಸುಮ್ ಸುಮ್ಮನೆ ಕೋಪ ಮಾಡ್ಕೊಳಕ ನಂಗೇನು ಹುಚ್ಚಿಡ್ತೇನ್ರಿ? ಹಾಂ, ನೀವ ಹೇಳಿ. ಏನಾತು? ಏನು ಸೌಂಡ್ ಅದು? ಹಂಗ ಅವಾಗಿಂದ ಸೌಂಡ ಬಂದ ಬರಾಕತ್ತತಿ, ಏನೋ ಗುಯ್ಯ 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 ಅಂತೇಳಿ. ಏನು ಸೌಂಡ್ ಅದು? ನೋಡಮ್ಮ, ವೈನಿ ಅವ್ರಿಗೆ ನಾನು ಬಂದಿದ್ದು ಸ್ವಲ್ಪನೂ ಇಷ್ಟನೇ ಇಲ್ಲ. ಯಾಕಾದ್ರೂ ಬಂದ್ಲು ಅಂತೆ ಅನ್ನೋ ಹಂಗ ಅವರು ಮುಖ ಮಾಡಿದಾರ. ನನಗಂತೂ ಎಲ್ಲಿ ಯಾಕಾದ್ರೂ ಬನ್ನಿ ಅನ್ನೋ ಹಂಗ ಆಗೈತಿ. ಅದಕ್ಕೆ ವೈನಿ, ನಾನು ಬಂದಿದ್ದು ನಿಮ್ಗೆ ಇಷ್ಟ ಇಲ್ಲೇನ್ರಿ? ಅಲ್ಲ, ಒಂದಿನ ಆದರೂ ನನ್ನನ್ನು ಫೋನ್ ಮಾಡಿ ಕರ್ದಾರೇನ್ರಿ? ಇಷ್ಟು ದಿನ ಆದ್ರೂ ಒಂದಿನ ನನ್ನ ಕರಿಬೇಕಂತ ಅನಿಸ್ಲಿಲ್ಲ ನಿಮಗ? ಅಲ್ಲ ಅಂದ್ರೆ ನಮ್ಮಪ್ಪ ನಮ್ಮಮ್ಮ ಇಲ್ಲ ಅಂದಮೇಲೆ ನಾವು ಈ ಮನೆಗೆ ಬರಂಗಿಲ್ಲೇನ್ರಿ ಅಂತ ಕೇಳಿದ್ರೆ, ಅಯ್ಯೋ ಹಂಗೇನಿಲ್ಲ, ಹಂಗ ಹಿಂಗ ಅಂತ ಏನೋ ನೆವ ಹೇಳ್ತಾರೆ ಮಮ್ಮಿ. ಒಂದಿನನೂ ನನ್ನ ಫೋನ್ ಮಾಡಿ ಕರ್ದಿಲ್ಲ ಇವರು, ಒಂದು ಹಬ್ಬಕ್ಕೆ ಕರ್ದಿಲ್ಲ. ನನ್ನ ಗಂಡ ಅಂತಿದ್ದ, ನನ್ನ ಗಂಡ ಮನೆಯವ್ರು ಅಂತಿದ್ರು, ಅಯ್ಯೋ ಯಾಕ ನಿಮ್ಮ ಮಮ್ಮಿ ತ ಫಾರಿನ್ಗೆ ಹೋಗೋಣಂದ್ರೆ ಯಾರು ನಿನ್ನ ತವ್ರ ಮನೆಗೆ ಕರಿಯಾರ ಇಲ್ಲೇನ ನಿಮ್ಮನ್ನ ಅದು? ಅಯ್ಯ ಏನು ಮುಗ್ದಂಗೆ ತಗೋ. ಈಗ ಹಿಂಗ ನಾಳೆ ನಿಮ್ಮಪ್ಪ ನಿಮ್ಮವ್ವ ಸತ್ ಮ್ಯಾಲ ತವ್ರ ಮನೆ ಅನ್ನೋದು ಬಂದಾಕತ್ತೆ ಏನು ನಿನಗ ಅಂತ ಅಂದ. ನಂಗೆ ಎಷ್ಟು ಅವಮಾನ ಮಾಡಿದ್ರು ಗೊತ್ತೇನು ಮಮ್ಮಿ? ನನಗೆ ಅದನ್ನ ನೆನೆಸ್ಕೊಳ್ಳೋಕ್ಕೂ ಆಗ್ವಲ್ತು. ಓಯ್, ನೀವು ಒಂದು ದಿನ ನನಗೆ ಫೋನ್ ಮಾಡಿ ಕರ್ದೇ ಇಲ್ಲ ಗೊತ್ತೇನು? ಹೌದಾ?